ನಮಸ್ಕಾರ ಸ್ನೇಹಿತರೆ, ಏನಂದ್ರೆ ಇದನ್ನ ಅಣ್ಣವರು ಒಂದು ದೊಡ್ಡ ಬಿಗ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ಸ್ಮಾರಕಕ್ಕೋಸ್ಕರ. ಅದೇನು ಸಾಮಾನ್ಯ ಅಲ್ಲ ಅದೊಂದು, ಯಾಕೆಂದ್ರೆ ಚಿಕ್ಕ ಅಮೌಂಟ್ ಆಗೋದಂತ ಸ್ಮಾರಕ ಅಲ್ಲ ಅದು. ದಯವಿಟ್ಟು ಗೌರ್ಮೆಂಟ್ಗೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಣ್ಣನ ಜೊತೆ ಆದಷ್ಟು ಸಹಕರಿಸಿ. ಅಣ್ಣನೂ ಪ್ಲಾನ್ ಮಾಡಿದ್ದಾರೆ ದೊಡ್ಡ ಮಟ್ಟದಲ್ಲಿ ಒಂದು. ಜಸ್ಟ್ ನಾವು ಈಗ ಅಣ್ಣನ ಹತ್ರ ಡಿಸ್ಕಷನ್ ಮಾಡಿದ್ವಿ. ಯಾಕೆಂದ್ರೆ ಮಾನ್ಯ ಗೌರ್ಮೆಂಟ್ ಇವ್ರಿಗೆ ಏನು ಕೇಳ್ತೀನಿ ಅಂದ್ರೆ, ಸರ್ಕಾರಕ್ಕೆ ನಾನು ಅಣ್ಣನ ಜೊತೆ ಕೈ ಜೋಡಿಸ್ಬಿಟ್ಟು ಇದನ್ನೊಂದು ದೊಡ್ಡ ಸ್ಮಾರಕ ಮಾಡ್ಬೇಕು. ಯಾಕಂದ್ರೆ ಸಾಕಷ್ಟು ಜನ ಬರ್ತಾ ಇದ್ದಾರೆ ಅಭಿಮಾನಿಗಳು. ಏನಕ್ಕೆ ಅಂದ್ರೆ ಬರ್ತಾ ಇರೋ ಜನ ಸುಮ್ಮನೆ ಅವ್ರ ಹತ್ರ ಕಾಸು ಜಾಸ್ತಿ ಆಗಿ ಸುಮ್ಮನೆ ಏನೋ ಟೈಮ್ ಪಾಸ್ಗೋಸ್ಕರ ಯಾರು ಬರ್ತಾ ಇಲ್ಲ. ಯಾಕೆಂದ್ರೆ ಅಣ್ಣ ಅಮ್ಮ ಯಾವ ರೀತಿ ಸಮಾಜ ಸೇವೆ ಮತ್ತೆ ರೈತರ ಪರವಾಗಿ ಏನೇನು ಮಾಡಿದ್ದಾರೆ, ಮತ್ತೆ ಹಾಸ್ಪಿಟ್ಲ್ ಇರ್ಬೋದು, ಪ್ರತಿಯೊಂದು ವಿಷಯಕ್ಕೂ ಅಣ್ಣ ಅಮ್ಮ ಯಾವಾಗಲೂ ನಿಂತ್ಕೊಂತ ಇದ್ರು. ಅದಕ್ಕೋಸ್ಕರ ಅಭಿಮಾನಿಗಳು ನೋಡ್ಬಿಟ್ಟು ಅವ್ರು ಮಾಡ್ತಾ ಇರೋ ಕಲಾ ಸೇವೆಗೋಸ್ಕರ ಮತ್ತೆ ಸಮಾಜ ಸೇವೆಗೋಸ್ಕರ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇದ್ದಾರೆ. ಅದು ಇವತ್ತು ನಾವು ಸುಮ್ಮನೆ ಬಂದು ನೋಡಿ ಎಷ್ಟು ಜನ, ತುಂಬಾ ಜನ ಇದ್ದಾರೆ. ಅವ್ರ ಊಟದ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿ ಪ್ರತಿಯೊಂದು ಅಷ್ಟೇ ವ್ಯವಸ್ಥೆ ಚೆನ್ನಾಗಿದೆ. ಬಟ್ ಆದಷ್ಟು ಸರ್ಕಾರಕ್ಕೆ ಏನೊಂದು ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ ಅಂದ್ರೆ, ಅಣ್ಣವ್ರ ಜೊತೆ ಕೈ ಜೋಡಿಸ್ಬಿಟ್ಟು ಅದೊಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಮಾರಕ ಮಾಡ್ಕೊಂಡ್ ಕೊಡ್ಬೇಕು ಅಂತ ನಾವು ಈ ಮುಖಾಂತರ ಅಖಿಲ ಕರ್ನಾಟಕ darshan ಸೇವಾ ಸಮಿತಿ ಆಗಲೂ ಈ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾವು ಮಾನ್ಯ ಸರ್ಕಾರಕ್ಕೊಂದು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಅಣ್ಣವ್ರಿಗೆ ದಯವಿಟ್ಟು ಇದು ಇನ್ನೂ ಚೆನ್ನಾಗಾಗ್ಲಿ ಸ್ಮಾರಕ. ನಾವು ಇರ್ತೀವಿ ಜೊತೆಗೆ, ನಮ್ಮ ಜೊತೆಲಿ ಯಾರು ಆಗ್ತದೋ ಅವ್ರನ್ನ ಜೊತೆ ಕರ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ಕೇಳ್ತಾ ಇದೀವಿ. ಯಾಕೆಂದ್ರೆ ಮಾಡಿರೋದು 650 ಚಿತ್ರ ಅಂದ್ರೆ ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಪ್ರತಿಯೊಂದು ಚಿತ್ರನೂ ಅಷ್ಟೊಂದು ಇದು ಚೆನ್ನಾಗಿರುತ್ತೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಏನಂದ್ರೆ 5 ಫಿಲಮ್ ಮಾಡ್ತಾರೆ, 6 ಫಿಲಮ್ ಮಾಡ್ತಾರೆ, 10 ಫಿಲಮ್ ಮಾಡ್ತಾರೆ, ಎಲ್ಲೋ ಹೋಗ್ಬಿಡ್ತಾರೆ ಅವರು. ಇದು ಏನಂದ್ರೆ ಆಗಿನ ಕಾಲದಿಂದ ನಾವು ಹುಟ್ಟೋದ್ ಮುಂಚೆನೂ, ಯಾಕೆಂದ್ರೆ ಸುಮಾರು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ 650 ಚಿತ್ರ ಮಾಡ್ಬಿಟ್ಟು ಅವ್ರೇನು ಸುಮ್ಮನೆ ಇವ್ರ ಹೆಸರು ಮಾಡ್ಬೇಕು ಇವ್ರು ಮಾಡ್ಬೇಕು ಅಂತ ಮಾಡಿಲ್ಲ. ಅವ್ರು ಮಾಡಿರೋದು ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಜನ, ನಮ್ಮ ದೇಶ, ಆ ಥರ ಮಾಡಿರೋದು. ಅದಕ್ಕೋಸ್ಕರ ನಾವು ಸರ್ಕಾರದವ್ರಿಗೆ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ ಈ ಮುಖಾಂತರ, ಮೀಡಿಯಾ ಮುಖಾಂತರ, ಅವ್ರು ಏನು ಸ್ಮಾರಕ ಅಣ್ಣವ್ರು ಪ್ಲಾನ್ ಮಾಡಿದ್ದಾರೆ ಅದಕ್ಕೆ ಆ ಅಣ್ಣವ್ರ ಅಭಿಮಾನಿಗಳಾಗಿ ಮತ್ತೆ dboss ಅಭಿಮಾನಿಗಳಾಗಿ ನಾವ್ ಏನ್ ಈ ಮುಖಾಂತರ ಕೇಳ್ತಾ ಇದೀವಿ ಅಂದ್ರೆ, ಅದೊಂದು ಸ್ಮಾರಕಕ್ಕೆ ಒಂದು ಆದಷ್ಟು ಸಹಕಾರ ಮಾಡಿ ಆ ಸ್ಮಾರಕನ ಒಂದು ಮಾಡ್ಸ್ಕೊಂಡ್ ಕೊಡ್ಬೇಕು ಅಂದ್ಬಿಟ್ಟು ಕೇಳ್ತಾ ಇದೀವಿ ದಯವಿಟ್ಟು ಈ ಮುಖಾಂತರ.
ನೀವು ಬರೀ ಅಭಿಮಾನಿಗಳಲ್ಲಪ್ಪ, ಸ್ವಾಭಿಮಾನಿಗಳು. ಅಷ್ಟು ಜನ ನಮ್ಗೆ ಸ್ವಾಭಿಮಾನ ತುಂಬಿದ್ದೀರಾ. ಆ ಸ್ವಾಭಿಮಾನ ಬೇರೆ ಏನೂ ಇಲ್ಲ, ಸ್ವಾಭಿಮಾನದ ನಲ್ಲೆಯ ಸ್ಮಾರಕ ಸ್ವಾಭಿಮಾನವಾಗೇ ಇರುತ್ತೆ. ನೀವು ಯಾರಿಗೂ ಹಿಂಗ್ ಕೈ ಒಡ್ಡ ಪರಿಸ್ಥಿತಿ ತಾಯಿ ಲೀಲಾವತಿ ಅವ್ರು ಕೊಟ್ಟಿಲ್ಲ. ಧೈರ್ಯವಾಗಿ ತಲೆ ಎತ್ಕೊಂಡು ನಡೀರಿ, ಮಾಡಕಣ ಸ್ಮಾರಕ. ಏನ್ ಕಷ್ಟ ಈಗ?
ಓಕೆ ಅಣ್ಣ, ಸಾಕಣ್ಣ.